ಕವನ ಸಂಕಲನ ನಾನು ಸತ್ತ ಮೇಲೆ, ಕವನ ಆಟದ ಹಾಡು ಕಬ್ಬ, ಇದರ ಪ್ರಕಾಶನ ಚಾರುಮತಿ ಪ್ರಕಾಶನ ಮಾಡಿರೋದು. ಈ ಸಂಕಲನವನ್ನು ಕುರಿತು ಒಂದೆರಡು ಮಾತನ್ನಾಡಿ ಆಮೇಲೆ ನಾನು ಪದ್ಯಗಳನ್ನು ಓದ್ತೇನೆ. ಮತ್ತು ಈ ಕಳೆದ ನಲವತ್ತೈದು ವರ್ಷದಲ್ಲಿ ಮಾಡ್ತಾ ಬಂದಿರುವ ನಾಟಕವೆಲ್ಲವೂ ನಾನು ನಂಬಿರುವುದು ಕಾವ್ಯವೇ ಅಂತ. ಅಂದರೆ ಬರೆದ ನಾಟಕ ಮಾತ್ರವಲ್ಲ, ಆಡುವ ನಾಟಕ ಆ ಕ್ಷಣದಲ್ಲಿ, ಅದನ್ನು ಕೂಡ ಈ ಪುಸ್ತಕದಲ್ಲಿ ಬರೆದಿದ್ದೇನೆ, ಈ ಪುಸ್ತಕದಲ್ಲಿ ಇದೆ ಅದು. ಹ್ಮ್? ಆಡುವ ನಾಟಕ ಕೂಡ ನೋಡ್ತಿರುವಾಗ ಅದು ಕಾವ್ಯವಾಗಬೇಕು. ನೋಡುವವರಿಗೆ, ನೋಡ್ತಿರುವವರಿಗೆ ಆಹಾ ಇದು ಕಾವ್ಯ ಅಂತ ಇದನ್ನು ನೋಡ್ತಿದ್ದೀವಿ, ಕಾವ್ಯೇಶು ನಾಟಕಂ ರಮ್ಯತೆ. ಮತ್ತು ನಾನು ನಾಟಕಕ್ಕೆ ಬಂದಿದ್ದು ಕೂಡ ಕಾವ್ಯದ ಮೂಲಕ. ನಾಟಕಕ್ಕೆ ನನ್ನನ್ನು ಕೊಟ್ಕೊಂಡೆ. ಅದು ಕಾರಣ ಏನು ಅಂತ ಹೇಳಿದ್ರೆ, ನಾನು ಸಮುದಾಯಕ್ಕೆ ಸೇರಿದೆ ಮತ್ತು ಆಗಿನ ಎಪ್ಪತ್ತರ ದಶಕದ ಒಂದು ಒಂದು ತಲ್ಲಣ, ಆಗಿನ ಒಂದು ಇತ್ತಲ್ಲ, ನಾವೆಲ್ಲ ಈ ಥರದ ಒಂದು ಚಳುವಳಿಗೆ ಸೇರಿದವರಲ್ಲ. ಹಾಗಾಗಿ ನನಗೆ ನಾಟಕವು ಬಹಳ ಮುಖ್ಯವಾಯಿತು. ಆಮೇಲೆ ಅದನ್ನು ಆಯ್ದುಕೊಂಡೆ. ಅದೊಂದು ಅದು ಅದರ ಉದ್ದಕ್ಕೂ ಇದು ಕಾವ್ಯವೇ ಅನ್ನುವಂಥದ್ದು ನನ್ನ ಮನಸ್ಸಿನಲ್ಲಿ ಸ್ಥಾಯಿಯಾಗಿ ನಿಂತಿರುವಂಥ ಒಂದು ಭಾವ ಮತ್ತು ಅಚಲವಾದ ನಂಬಿಕೆ. ಅದು ಅಚಲವಾದ ನಂಬಿಕೆ ಮಾತ್ರ ಅಲ್ಲ, ದುಬಾರಿ ಮಾತು ಅನಿಸ್ತದೆ, ಸಾಕ್ಷಾತ್ಕಾರ, ನಿಜವಾದ ಅರ್ಥದಲ್ಲಿ ಸಾಕ್ಷಾತ್ಕಾರ. ಆದ್ದರಿಂದ ಅದು ತಮ್ಮ ಮುಂದೆ ಭಿನ್ನಹೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಹೇಳ್ತಿರೋದು ಸ್ವಲ್ಪ ಬಿಡೆ ಬಿಟ್ಟು ಹೇಳುವುದಾದರೆ, ಮತ್ತು ಕನ್ನಡದಲ್ಲಿ ಹೇಳ್ಕೊಳ್ಳೋಕೆ ಸಂಕೋಚ ಆಗುತ್ತೆ, ಇಂಗ್ಲೀಷ್ನಲ್ಲಿ ಹೇಳ್ತೀನಿ. I am staking my claim to be a poet, as a poet, asserting myself as a poet. ಅದು ಒಂದು ಮಾಡಬೇಕಾಗ್ತದೆ. ಕಾರಣ ಉಂಟು. ಕಾರಣ ಏನು ಅಂದರೆ, ಅದನ್ನು ನಾನು ಬಿಡೆ ಇಲ್ಲದೆ ಹೇಳ್ತೇನೆ. ಈ ಕಳೆದ ಹಲವು ವರ್ಷಗಳಲ್ಲಿ ಕವಿತೆ ಅನ್ನೋದು ಕನ್ನಡದಲ್ಲಿ ಬರ್ತಾ ಇದೆಯಲ್ಲ, ದೇವರಿಗೆ ಪ್ರೀತಿ ಅನ್ನಿಸ್ತದೆ. ಕಿರಿಯರು ಮಾತ್ರ ಅಲ್ಲ, ಹಿರಿಯರು ಅನ್ನಿಸಿಕೊಂಡವರು, ಖ್ಯಾತನಾಮರು, ಹಿಂದೆ ಒಳ್ಳೆ ಕವಿತೆ ಬರೆದವರು, ನನ್ನ ವಾರಿಗೆಯವರು, ಸರಿಕರು ಮತ್ತು ನನಗೆ ನನ್ನ ವಯಸ್ಸಿನಲ್ಲಿ ನನಗಿಂತ ದೊಡ್ಡವರು ಮತ್ತು ಕಿರಿಯರು, ಏನು ಕವಿತೆ ಬರೀತಿದ್ದಾರೆ, ಎಷ್ಟು ಸರ್ವಿಸ್ ಮಾಡಿಕೊಂಡಿದ್ದಾರೆ, ಬಹಳ ಬಹಳ ಸಂಕಟ ಆಗ್ತದೆ ನೋಡಿದಾಗ. ಸೊ ಇಂಥದ್ದೆಲ್ಲ ನೋಡಿದಾಗ ನನಗೆ ಅರೆ ಇದು ಮತ್ತೆ ಅದಕ್ಕೊಂದು ಒಂದಿರ್ತದೆ, ಅಂದರೆ ಹೇಗೆ ಬೇಕಾದರೂ ಬರೆದು ಬಿಡ್ತೀನಿ. ಈಗ ಕೆಲವರು ಕಿರಿಯರು ಕಳಿಸ್ತಾರೆ ಸ್ನೇಹಿತರು, ನಾನೇನೋ ನಾಲ್ಕು ಸಾಲು ಗೀಚಿದ್ದೇನೆ ನೋಡಿ ಹೇಳಿ ಅಂತ. ನೀನು ಗೀಚಿದ್ದು ನನಗೆ ಯಾಕೆ ಕಳಿಸ್ತೀನಿ? ನೀನು ಏನೋ ನಾಲ್ಕು ಸಾಲು ಗೀಚಿದ್ದೇನೆ, ಇದು ಬಹಳ ಆಗ್ತದೆ. ಮತ್ತು ಈ ಸೋಷಿಯಲ್ ಮೀಡಿಯಾ ಬಂದ ಮೇಲಂತೂ ಬೇಕಾಬಿಟ್ಟಿ ಬರೆಯೋದು, ಒಬ್ಬರು ನಾಲ್ಕು ಸಲ ಹೀಗೆ ಒಂದು ಹೆಬ್ಬೆಟ್ಟು ಎತ್ತಿ ತೋರಿಸ್ಬಿಟ್ರೆ ಮುಗೀತಲ್ಲಿಗೆ. ಹಾಂ, ಕವಿಯೊಬ್ಬರಿಗೊಬ್ಬರು ಬೆನ್ನು ತಟ್ಕೊಳ್ಳೋದು, ಇವೆಲ್ಲ ನೋಡ್ತಿದ್ದೀವಲ್ಲ ನಾವು, ಬಹಳ ಬಹಳ ಸಂಕಟ ಆಗುತ್ತೆ. ಹಾಗಾಗಿ ನನಗಿದನ್ನು ಇಲ್ಲ, ನಾನು ಪ್ರಕಟಿಸಬೇಕು ಅನ್ನೋದು ಅನ್ನಿಸ್ತು. ಮತ್ತು ನಾನು ಈಚಿನ ವರ್ಷಗಳಲ್ಲಿ ಪ್ರಕಟಿಸಲಿಕ್ಕೆ ಶುರು ಮಾಡಿದೆ. ಮತ್ತೂ ಒಂದು ಕಾರಣ ಇದೆ, ಅದನ್ನು ನಿಮ್ಗೆ ವಿನಃ ಮಾಡ್ಕೊಂಡ್ಬಿಡ್ತೇನೆ. ಯಾಕೆಂದರೆ ಇದು ಈ ಪುಸ್ತಕದ ಸಂದರ್ಭದಲ್ಲಿ ಇದು ಹೇಗೆ ಒಂದು ಬಂತು ಅನ್ನೋದನ್ನು ಕೂಡ ನಾನು ನಿವೇದಿಸ್ಕೊಳ್ಬೇಕು. ಈ ಒಂದು ಹನ್ನೆರಡು ವರ್ಷಗಳ ಹಿಂದೆ ನನ್ನ ಒಬ್ಬ ಕಿರಿಯ ಗೆಳೆಯ ನನ್ನನ್ನು ಒಂದು ಸಂದರ್ಶನ ಮಾಡಿದಾಗ, ಅಯ್ಯೋ ನನಗೆ ಸುಬ್ಬಣ್ಣವರು ಯಾವಾಗಲೂ ಬೇಕು, ಇದು ಯಾಕೆ ಪಬ್ಲಿಷ್ ಮಾಡೋದಿಲ್ಲ, ಯಾಕೆ ಪಬ್ಲಿಷ್ ಮಾಡೋದಿಲ್ಲ. ನನ್ನದೊಂದು ಆಗ ಒಂದು ಆರ್ಗ್ಯುಮೆಂಟ್ ಇತ್ತು, ಒಂದು ಹವಾದಲ್ಲಿದ್ದೆ ನಾನು. ಏನು ಅಂದರೆ, ಸರ್ ಪುರಂದರದಾಸರು ಎಲ್ಲಿ ಪಬ್ಲಿಷ್ ಮಾಡಿದರು ಸರ್? ಅಥವಾ ಇವನಿಗೂ ಕೇಳಿದ ಅವನು, ಮೌನೇಶನಿಗೆ, ಅವನು ಇಂಟರ್ವ್ಯೂ ಮಾಡಿದ, ಎಲ್ಲಿ ಮಾಡಿದ್ದಾರೆ? ಬಸವಣ್ಣವ್ರು ಎಲ್ಲಿ ಮಾಡಿದರು? ವಚನಕಾರರು ಎಲ್ಲಿ ಮಾಡಿದ್ರು? ಅದು ಪ್ರಕಟವಾಗೋದು ನನಗೆ ನಾಟಕ ಆಗ್ತಿದೆಯಲ್ಲ ಕಣ್ಣು ಮುಂದೆ, ಆಯ್ತಲ್ಲ, ಆಟ ಆಯಿತು, ರಾಜ್ಯ ಎಲ್ಲ ಸುತ್ತಿದ್ದೆಲ್ಲ, ಊರೂರಲ್ಲಾಗಿದೆ. ಬೀದಿ ನಾಟಕ ನಾನು ಇಡೀ ಕರ್ನಾಟಕ ಸುತ್ತಿದ್ದೀನಿ, ಗುಂಡ್ಲುಪೇಟೆಯಿಂದ ಬೀದರ್ವರೆಗೂ ಸುತ್ತಿದ್ದೀನಿ. ಅದು ಪ್ರಕಟ ಅಲ್ವಾ? ಪ್ರಕಟ ಅಂದರೆ ಏನು? ಪ್ರಕಾಶ ಬರುವುದಲ್ಲ. ಹಾಗಾಗಿ ನನಗೆ ಅಲ್ಲಿಗೆ ಇದು ಜೀವಂತವಾಗಿ ಒಂದು ಕಾವ್ಯ ಹಾಡಿದೆಯಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಹಾಗಾಗಿ ಮನಸ್ಸು ಇಲ್ಲಿ ಹೋಗಲಿಲ್ಲ. ಆದರೆ ನನಗೆ ಒಂದು ಆಮೇಲೆ ಅನಿಸ್ತು, ಇಲ್ಲ ಈಗ ಮಾಡಬೇಕಾಕಂದ್ರೆ ಭಾಷೆ ತುಂಬ ಪವಿತ್ರವಾದದ್ದು. ಆ ಭಾಷೆ ಒಂದು ಯಾವ ಥರದ ದುಸ್ಥಿತಿಗೆ ಬಂದಿದೆ ಅನ್ನೋದು ನಾವು ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಇವತ್ತಿನ ಮೀಡಿಯಾದ ಪ್ರಪಂಚದಲ್ಲಿ ಮತ್ತು ಒಟ್ಟು ಪತ್ರಿಕೆಗಳ ಡಿಸ್ಕೋರ್ಸ್ನಲ್ಲಿ ನೋಡ್ತಾ ಇದ್ದೇವೆ ನಾವು. ಈ ಎಲ್ಲ ಕಾರಣಗಳಿಂದಾಗಿ ನನಗೆ ಇನ್ನು ಮೇಲೆ ಎಲ್ಲವನ್ನೂ ಪ್ರಕಟಿಸಬೇಕು ಅಂತ ಅನಿಸಿದೆ. ಇದು ಮತ್ತು ಒಂದು ಕಾರಣ. ಮತ್ತು ಒಂದು ಹೇಳ್ತೇನೆ ಅಂದರೆ, ಒಂದು ಕೆಲವು ಸಾರಿ ಈಗ ಕವಿತೆಗಳನ್ನು ನೋಡ್ತೀವಿ, ಎರಡು ಪದ, ಆಮೇಲೆ ಒಂದು ಪದ, ಆಮೇಲೆ ಎರಡು ಪದ, ಮತ್ತು ಮೂರು ಪದ, ಆಮೇಲೆ ಒಂದು ಪದ, ಒಂದು ಪದ, ಒಂದರ ಕೆಳಗೆ ಒಂದರ ಕೆಳಗೆ ಪದ್ ಪದ್ಯಗಳ ಪದಗಳನ್ನು ಇಟ್ಟು ಬಿಟ್ಟರೆ ಪದ್ಯ ಆಗೋಯ್ತು. ಮತ್ತು ಅಲ್ಲಿ ಹೆಚ್ಚಿನ ಅಂಶ ನಾನು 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 ಇದಿರ್ತವೆ. ಇವೆಲ್ಲ ನೋಡಿ ಇಲ್ಲ, ಇದಕ್ಕೆ ಬೇರೆ ರೀತಿಯ ಒಂದು, ಆವಾಗ ನಾವೇನು ಮಾಡಬೇಕು, ಇದನ್ನು ಬೈಯುವುದರ ಮೂಲಕ, ವಿಮರ್ಶೆ ಮಾಡೋದ್ರ ಮೂಲಕ ಅಲ್ಲ, ಪ್ರತಿಯಾಗಿ ಕಾವ್ಯ ಅನ್ನುವಂಥದ್ದು ನಮ್ಮ ಶಕ್ತ್ಯಾನುಸಾರ ಏನಿದೆ ಅನ್ನೋದನ್ನು ಕಟ್ಟಿ ಇಟ್ ಮುಂದಿಡಬೇಕು. ಅದು ಕನ್ನಡ ಜನತೆ ಮಡಿಲು ಪಾಲಾಗಲಿ, ಅದು ಇಟ್ಟುಕೊಳ್ತಾರೋ ಅಥವಾ ತೆಗೆದು ಇಟ್ಬಿಡ್ತಾರೋ, ಇಲ್ಲ ಇದು ನಮ್ಮದಲ್ಲ, ಇದು ಬೇಡದ ಕೂಸು ಅಂತ ತೆಗೆದಿರ್ತಾರೋ, ಅದು ಬೇರೆ ವಿಷಯ. ಅದನ್ನು ಮಾಡಬೇಕು ಅಂತ ನನಗನ್ನಿಸಿ ಇದು ಮುಂದೆ ಇಟ್ಟಿರೋದು. ಸೊ ಇದಿಷ್ಟು. ಆದ್ದರಿಂದ ಹಲವು ಥರದ, ಅಂದರೆ ಇದು ಮತ್ತೆ ಇನ್ನೊಂದು ಇನ್ನೊಂದೇನು ಅಂದರೆ, ನೀವು ಯಾವಾಗ ನಾನು ಹೇಳಿದ್ನಲ್ಲ, ನಾನು ಒಂದು ಹಿಂದೆ ನನ್ನ ಸಮುದಾಯದ್ದು ಈ ಥರದ ಒಂದು ಚಳವಳಿಯ ಮೂಲಕ ಬಂದು ಇವತ್ತೆಲ್ಲ ಇರ್ತಾವಲ್ಲ, ಮತ್ತು ಅದು ಆ ಥರದ ಒಂದು ಉದ್ದಕ್ಕೂ ಇದೆ ಒಂದು ಜೀವನದ ಯಾನದಲ್ಲಿ ಮತ್ತು ಕಲೆಯ ಈ ಯಾನದಲ್ಲಿ, ಕಲಾ ಜೀವನದ ಯಾನದಲ್ಲಿ. ಆದರೆ ನೀನು ಬಹಳ ಉನ್ನತವಾದ ಅರ್ಥದಲ್ಲಿ ಪೊಲಿಟಿಕಲ್ ಆದಾಗ ನೀನು ತೆಳು ಆಗಬೇಕಾಗಿಲ್ಲ, ಒರಟು ಆಗಬೇಕಾಗಿಲ್ಲ. ಆಗ ಆದಾಗ ನಿಜವಾಗ್ಲೂ ಅದು ನೀನು ಮಾಡ್ತಿರೋದು ಪೊಲಿಟಿಕಲ್, ಅದು ಅದು ಬೇರೆ ಏನೋ ಪ್ರಗತಿಪರರು ಅಂದ್ಕೊಂಡು ಮಾಡ್ತೀವಲ್ಲ, ಅದು ತಪ್ಪು. ಹಾಗಲ್ಲ, ಜೀವನವನ್ನು ಎಲ್ಲ ಸಂಕೀರ್ಣತೆಯಲ್ಲಿ ಗುರುತಿಸ್ತಾ, ಆದರೆ ಎಲ್ಲ ಬಗೆಯ ಕಾವನ್ನು ಕಾಯ್ದುಕೊಳ್ತಾ ಮಾಡೋದು ಹೋಗಿ, ಅದಕ್ಕೆ ಭಾಷೆ ಬಹಳ ದೊಡ್ಡದು ಅನ್ನೋ ನಿಜವಾದ ಅರ್ಥ ನಾನು ಹೇಳ್ತೀನಿ. ಇದನ್ನು ಅತಿಶಯೋಕ್ತಿಗೆ ಸರಸ್ವತಿ. ಅವಳನ್ನು ನೀವು ಹೇಗೆ ನಡಿ ಹೇಗೆ ನಡ್ಕೊಳ್ಬೇಕು, ಅವಳಿಗೆ ಅವಳನ್ನು ಹೇಗೆ ನಡೆಸ್ಕೊಳ್ತೀವಿ ಅಲ್ಲ, ಅವಳಿಗೆ ನಾನು ಹೇಗೆ ನಡೆದುಕೊಳ್ಳಬೇಕು, ಇವೆಲ್ಲ ಇರ್ತಾವಲ್ಲ ಇದು ಈ ಎಲ್ಲ ಪ್ರ ಅದರಿಂದ ಸಂಕೀರ್ಣತೆಯನ್ನು ಬಿಟ್ಟುಕೊಡದೆ ಹೇಗೆ ಮಾಡಬೇಕು, ಇದು ಮೊದಲನೇದು. ಆಮೇಲೆ ಇನ್ನೊಂದು ಸಣ್ಣ ವಿಷಯ ಹೇಳಿ ನಾನು ಪದ್ಯಕ್ಕೆ ಬರ್ತೇನೆ. ನಾನು ಈಗೊಂದು ಎರಡು ವರ್ಷದ ಹಿಂದೆ ಒಂದು ಯಾವುದೋ ಒಂದು ವಿಶ್ವವಿದ್ಯಾಲಯದಲ್ಲಿ ಎಂಥದ್ದು ಮಾಡಲಿಕ್ಕೆ ಹೋಗಿದ್ದೆ. ಒಂದು ಅಲ್ಲಿಯ ಪ್ರೊಫೆಸರ್ಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಉಪನ್ಯಾಸ ಕೊಡೋದು, ಆಮೇಲೆ ವಿದ್ಯಾರ್ಥಿಗಳ ಜೊತೆಗೆ ಒಂದು ವರ್ಕ್ಶಾಪ್ ಮಾಡೋದು ಅಂತ. ಅಲ್ಲಿ ನಾನು ರಂಗಭೂಮಿ ಮತ್ತು ಕಾವ್ಯ ಮತ್ತು ಈ ಥರದ್ದನ್ನು ಕುರಿತು ಅದೇನೋ ಹೇಳಬೇಕಂದ್ರೆ ಮಾಡಿದೆ. ಅದು ಅಲ್ಲಿ ಮಾಡುವಾಗ ಮಾತು ಸಹಜವಾಗಿ ನಾನು ಮಾತನಾಡುವಾಗ, ನನ್ನಂಥವ್ನು ಮಾತನಾಡುವಾಗ ಅದು ಒಂದು ರೀತಿಯಲ್ಲಿ ಒಂದು ಸ್ಪಿರಿಚುವಾಲಿಟಿಯ ಕಡೆಗೆ ತಿಲ್ಲುತ್ತೆ, ಅದು ಅನಿವಾರ್ಯ ಆಗ್ತದೆ. ಅದಾದ ಮೇಲೆ ಅವರೆಲ್ಲ ಬಹಳ ಅಪ್ಪರ್ ಕ್ಲಾಸ್ ಜನ ಇರುವಂಥ ಯೂನಿವರ್ಸಿಟಿ. ನಾನು ಹೋಗಿದ್ದೆ ನೋಡಲಿಕ್ಕೆ, ಕುತೂಹಲ ಕರೆದಿದ್ರು, ಹಳೆಯ ಗೆಳೆಯ ಅಲ್ಲೆಲ್ಲೋ ಜೆ ಎನ್ ಯು ಅಂತ ಹೋಗಿದ್ದೆ ನಾನು.
ಆಮೇಲೆ ಆತ ಹೊರಬಂದು, ನಿನಗೆ ನಿನ್ನ ನಿನ್ನ ಒಂದು ಒಂದು ಧೋರಣೆ ಇದೆಯಲ್ಲ, ಅಂದರೆ ಒಟ್ಟು ಒಂದು ಸ್ಥೂಲವಾದ ಒಂದು ಎಡಪಂಥೀಯ ಧೋರಣೆ, ಅದಕ್ಕೆ ಈ ಸ್ಪಿರಿಚುಯಾಲಿಟಿ ಇದು ಬೇಕಾಗಿಲ್ಲ, ಯಾಕೆ ಬೇಕು? ನಾನು ತಪ್ಪು ನೀನು ಹೇಳ್ತಿರೋದು, ಇದು ಉಲ್ಟಾ, ನನ್ನ ಸ್ಪಿರಿಚುಯಾಲಿಟಿಗೆ ಆ ರಾಜಕಾರಣ ಬೇಕು. ಇದು ಸಂ ಇದು ಪೂರ್ತಿ ತಲೆ ತಿರುಗಾ ಮುರುಗಾಗಿದೆ, ಆಗ್ತಿದೆಯಾ? ಆದ್ದರಿಂದ ಅದು ಬಹಳ ತಪ್ಪು. ಅದು ಅವ್ರು ಏನು ಮಾಡಿದರೆ ಅದರಿಂದ ಈ ಥರದ ಒಂದು ಒಡಕು ಉಂಟು ಮಾಡಿಕೊಂಡು ಬದುಕೋದು ಆಗ್ಬಿಟ್ಟಿದೆ. ಈ ಅದರಿಂದಾಗಿ ಆಗಬಾರದ ಸಂಕಷ್ಟಗಳು ಒಟ್ಟೂ ಭೂಮಿಗೆ ಮತ್ತು ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಒದಗಿ ಬರ್ತವೆ ಈ ರೀತಿಯ ಬಿರುಕಿನಿಂದಾಗಿ. ಆ ಬಿರುಕನ್ನು ನಾವು ಯಾರಿಗೆ ಬೇರೆಯವ್ರಿಗೆ ತುಂಬಲಿಕ್ಕಲ್ಲ, ನನಗೆ ನಾನು ತುಂಬಿಕೊಳ್ಳಬೇಕಾಗುತ್ತೆ. ಈ ಎಲ್ಲ ಕಾರಣಗಳು ಇದೆ ಈ ಥರದ್ದೊಂದು. ಮತ್ತು ಇನ್ನು ಮುಂದೆ ಕೃಪೆ ಇದ್ದರೆ, ಸರ್ವಶಕ್ತಿಯ ಕೃಪೆ ಇದ್ದರೆ ಇನ್ನೊಂದಷ್ಟು ಬರಲಿಕ್ಕೆ. ಕೆಲವು ಮತ್ತು ಇಲ್ಲಿ ನಾನು ಈಗ ಓದುವಾಗ ಈ ಸಂಕಲನದಲ್ಲಿ ನಮ್ಮ ಉಪಾಧ್ಯಾಯರು ಹೇಳಿದ ಹಾಗೆ ನನ್ನಿಂದ ಬರೆಯಿಸಿಕೊಂಡ ಕವಿತೆಗಳಿದ್ದಾವೆ. ಆಮೇಲೆ ಬೇರೆ ಅವರು ಬರೆದ ಕವಿತೆಗಳನ್ನು ಕನ್ನಡಿಸಿರೋದು ಅವು ಇದ್ದಾವೆ. ಕನ್ನಡಿಸಿದೀವಿ ಅಂದರೆ ಕನ್ನಡಕ್ಕೆ ತಂದದ್ದು ಮತ್ತು ಕನ್ನಡಿಸಿದ್ದು, ಕನ್ನಡ ಕನ್ನಡಿ ಕನ್ನಡ. ಮೂರನೆಯದು ಸರಳವಾಗಿ ಹೇಳಬೇಕಾದ್ರೆ ನಾಟಕದ ಹಾಡುಗಳು. ಆದರೆ ನಾನು ಆಟದ ಹಾಡುಗಳು ಮತ್ತು ಕಬ್ಬ, ಕವನ ಆಟದ ಹಾಡು ಕಬ್ಬ ಅನ್ನುವ ಮಾತಿದೆ. ಸರಿಯಾಗಿ ನೋಡಿದರೆ ಕವನ ಕಬ್ಬ ಎರಡೂ ಒಂದೇ, ಅಂದರೆ ಕಾವ್ಯ ಕಬ್ಬ ಅನ್ನೋದು ಅಲ್ವಾ? ಆದರೆ ಅದನ್ನು ನಾನು ಅನಿವಾರ್ಯ ಆಗಿ ಮಾಡಬೇಕಾಯ್ತು. ಯಾಕೆ ಅಂತ ಹೇಳಿದ್ರೆ ಆ ನಾ ಆ ಆಟದ ಭಾಗಗಳು ಅಂದಾಗ ನಾಟಕಗಳನ್ನು ಕೆಲವು ಬೇರೆ ಭಾಷೆಗಳಿಂದ ಮತ್ತು ಸ್ವತಃ ನಾನೇ ಬರೆದ ನಾಟಕಗಳು ಇದನ್ನು ತ ಮಾಡುವಾಗ ಅದಕ್ಕೆ ಹಾಡು ಬೇಕಾದಾಗ ಆ ಹಾಡುಗಳನ್ನು ಕಾವ್ಯವೇ ಅಂದುಕೊಂಡು ನಾನು ಬರೆದಾಗ, ಇಡೀ ನಾಟಕವೇ ಕಾವ್ಯ ಅಂತ ಮಾಡಿದಾಗ ಅವು ಕೇವಲ ಹಾಡುಗಳು ಮಾತ್ರ ಅಲ್ಲ, ಅವಲ್ಲಿ ಕಬ್ಬ ಅಂದರೆ ಆಡುವ ಹಾಡು, ಹಾಡಿ ಆಡೋದು ಮಾತ್ರ ಅಲ್ಲ, ಅಂದು ತೋರಿಸುವುದು ಪದ್ಯದ ರೀತಿಯಲ್ಲಿ, ಆ ಥರದ್ದು ಕಬ್ಬ, ಆಟದ ಕಬ್ಬ. ಹೀಗೆ ಈ ವಿಭಾಗವನ್ನು ಮುಂದಿಡಬೇಕು ಅನ್ನೋ ಕಾರಣಕ್ಕೆ ಅದನ್ನು ಮಾಡಿದೆ. ಜೊತೆಗೆ ಪ್ರತಿ ನಾಟಕದ ಪ್ರತಿ ಆಟ, ಆ ನಾಟಕ ಅಥವಾ ಆಟದ್ದು ಅದರ ಸಂದರ್ಭ, ಆ ನಾಟಕದ ಹಿನ್ನೆಲೆಯನ್ನು ಕೊಟ್ಟು ಒಂದಷ್ಟು ಒಂದು ಪುಟ ಅರ್ಧ ಪುಟ ಕೊಟ್ಟು, ಕಡೆಗೆ ಪ್ರತಿ ಹಾಡಿಗೂ ಮತ್ತು ಪ್ರತಿ ಕಬ್ಬಕ್ಕೂ ಒಂದು ಸಾಲು, ಇದು ಇಂಥ ಸಂದರ್ಭದಲ್ಲಿ ಭಾವ ಸಂದರ್ಭ ಸೂಚಿ ಒಂದನ್ನು ಕೊಟ್ಟು ಮಾಡಿದೆ. ಬೇಂದ್ರೆಯವರಂತೂ ಮಾಡುವುದಿಲ್ಲ. ಮತ್ತು ಆ ಭಾವ ಸಂದರ್ಭವನ್ನು ಕೊಡುವಾಗ ಮತ್ತೊಂದು ಎಚ್ಚರಿಕೆ ಏನಂದರೆ, ನಾಟಕ ಅಥವಾ ಆಟದ ಹಾಡು ಅಂದ ಮೇಲೆ ಪ್ರತಿಯೊಂದಕ್ಕೂ ಆ ನಿರ್ದಿಷ್ಟವಾಗಿರುವಂಥ ಭಾವ ಸಂದರ್ಭ, ಆ ನಾಟಕದ ಕಥೆ ಬೇಕೇ ಬೇಕು ಅಂತೇನೂ ಇಲ್ಲ. ಕೆಲವಕ್ಕೆ ಬೇಕಾಗ್ತದೆ, ಕೆಲವಕ್ಕೆ ಬೇಡದೆ ಅವು ಸ್ವತಂತ್ರವಾಗಿ ನಿಲ್ಲಬಲ್ಲವು. ಇವಾಗ ಮರಳು ಮಾಡಾಕ ಹೋಗಿ ಮರುಳು ಸಿದ್ಧನ ನಾರಿ ಮರಳಾಗ್ಯಾಳೋ ಜಂಗಮಯ್ಯಗ, ಈ ಹಾಡು ನಾವು ಕೇಳಿದ್ದೇವೆ. ಬೇಂದ್ರೆ ಅವರು ಸುಪ್ರಸಿದ್ಧವಾದ ಕವಿತೆ ಹಾಡು ಅದು. ಆ ಹಾಡನ್ನು ಅವರು ಬರೆದದ್ದು ಅವರ ತಲೆಯಲ್ಲಿದ್ದ, ಅವರು ಎಲ್ಲೋ ಬಹುಶಃ ಕೆಲವು ಟಿಪ್ಪಣಿ ಮಾಡಿ ತಲೆದಂಡ ಅನ್ನುವ ನಾಟಕಕ್ಕಾಗಿ. ಅದು ಬಸವಣ್ಣನವರ ಕಡೆಯ ದಿನಗಳನ್ನು ಮತ್ತು ಆ ಮಹಾಮನೆ ನಾಶವಾದದ್ದನ್ನು ಕುರಿತು ಬರೀಬೇಕು ಅನ್ನೋದು. ಅದು ಯಾರ ತಲೆದಂಡ, ಬಹುಶಃ ಬಸವಣ್ಣನವರ ತಲೆದಂಡವನ್ನು ಬೇಡಿತು ಆ ಕಾಲ ಅನ್ನುವಂಥದ್ದು ಏನೋ ಇದ್ದಿರಬೇಕು ಅವ್ರ ಮನಸ್ಸಲ್ಲಿ. ಅದನ್ನು ಆಮೇಲೆ ತಾವು ನಾಟಕ ಬರೆದಾಗ ಗಿರೀಶ್ ಕಾರ್ನಾಡರು ಆ ಹೆಸರನ್ನು ತೆಗೆದುಕೊಂಡ್ರು ತಮ್ಮ ನಾಟಕ. ಹಾಗೆ ಬೇರೆಯವರು, ಬೇಂದ್ರೆಯವರು ಸುಮಾ ತುಂಬ ಎಷ್ಟೋ ನಾಟಕಗಳು ಬರೆಯಲಿಕ್ಕೆ ಬರೆಯದೇ ಇದ್ದ ನಾಟಕ ಮನಸ್ಸಿನಲ್ಲಿ, ಅವು ಅವರ ಮಾನಸ ನಾಟಕ ಕೃತಿಗಳು ಮತ್ತು ಎಲ್ಲೋ ಬರೆದಿಷ್ಟು ಒಂದಿಷ್ಟು ನಾಟಕಗಳು ಅರ್ಧಂಬರ್ಧ ಬಿಟ್ಟವು ಅವೆಲ್ಲವೂ ಇದೆ ಅಂತ ಅವರೇ ಹೇಳ್ತಾರೆ. ಅಂಥದ್ದಕ್ಕೆಲ್ಲ ನಾನು ಹಾಡು ಬರೆದಿದ್ದೀನಿ ಅಂತ ಹೇಳಿ. ಹಾಗಾಗಿ ಈ ನನಗೆ ಒಂದು ನಂಬಿಕೆ ಇದೆ, ಏನು ಅಂದರೆ ಇದನ್ನು ಪ್ರೀತಿಯಿಂದ ನಾಲಿಗೆ ಹೊರಳಿಸಿ ಭಾವಪೂರ್ಣವಾಗಿ ಓದಿಕೊಳ್ಳುವ ಪ್ರಯಾಸವನ್ನು ಮಾಡಿದರೆ ಓದುಗರು ಇವು ಹಾಗೆಯೇ ನಿಲ್ಲುತ್ತವೆ ಅಂತ ನಾನು ಆಶಿಸ್ತೇನೆ ಮತ್ತು ಒಂದು ಸಣ್ಣ ಭರವಸೆ ಇದೆ. ಈಗ ಮತ್ತು ಈಗ ಪದ್ಯಗಳನ್ನು ಓದುವಾಗ ಪ್ರತಿ ಎಲ್ಲ ಪದ್ಯ ಯಾವುದು, ಈಗ ಕೆಲವು ಪದ್ಯಗಳು ಹೀಗೆ ಕೇಳುಗರ ಮುಂದೆ ಓದಲಿಕ್ಕೆ ಒಗ್ಗುತ್ತವೆ. ಅಂದರೆ ಒಂದು ಓದಿನಲ್ಲಿ, ಒಂದು ಸಲ, ಒಂದು ಕೇಳ್ಮೆಯಲ್ಲಿ. ಇನ್ನೂ ಹಲವು ಪದ್ಯಗಳಿರ್ತವೆ, ಅದನ್ನು ಓದುಗರು ಓದಿಕೊಳ್ಳಬೇಕು. ಇಲ್ಲಿ ಮತ್ತೆ ಯಾಕಂದ್ರೆ ತುಂಬ ಸಂಕೀರ್ಣವಾಗಿರುತ್ತೆ, ಅದನ್ನು ಬಹಳ ಕಷ್ಟ ಅದನ್ನು ಅನ್ನಲಿಕ್ಕೆ. ಆದ್ದರಿಂದ ಯಾವುದನ್ನು ಈಗ ಈ ಇಂಥ ಒಂದು ಸಭೆಯಲ್ಲಿ ನಿವೇದಿಸಿಕೊಳ್ಳಕ್ಕೆ ಆಗ್ತದೆಯೋ ಆ ಪದ್ಯಗಳನ್ನು ಓದ್ತೇನೆ. ಅದರಿಂದ ಒಂದು ಬಗೆಯ ಒಂದು ಟ್ರೈಲರ್ ಥರ ಇದು, ಒಂದು ಝಲಕ್ ಕೊಡಲಿಕ್ಕೆ ಅನ್ನೋದು ಮಾಡೋದು. ಈಗ ಮೊದಲನೇ ಕವಿತೆ, ಅದು ಇಲ್ಲಿಯೇ ಮೊತ್ತ ಮೊದಲನೆಯ ಕವಿತೆಯಾಗಿ ಇಲ್ಲಿ ಅಚ್ಚಾಗಿದೆ. ಸಣ್ಣ ಕವಿತೆ, ಅದರ ಹಿಂದೆ ಅದರ ಒಂದು ಭಾ ಅದರ ಒಂದು ರೂಪವನ್ನು ಉಪಾಧ್ಯಾಯರು ಆಗಲೇ ಆ ಪುಸ್ತಕವನ್ನು ಕುರಿತು ಮಾತನಾಡ್ತಾ ಹೇಳಿದ್ದಾರೆ. ಪಾನಿಪುರಿ ಅಲ್ದ ಕವಿತೆ ಐಸ್ ಕ್ರೀಮ್ ಅಲ್ಲ, ಅದು ಆ ಪುಸ್ತಕದ ಕಡೆಯಲ್ಲಿ ನನಗೆ ಇಲ್ಲ ಇದೊಂದು ಬರಿಬೇಕು ನಾನು ಅಂತೇಳಿ ಆ ಪುಸ್ತಕಕ್ಕಾಗಿ ಬರೆದದ್ದು. ಆಮೇಲೆ ಅದು ಈ ಪುಸ್ತಕದಲ್ಲಿ ಬಂತು. ಆ ಪುಸ್ತಕ ಬರೆದು ಅದು ಮುಗಿಲಿಕ್ಕೆ ಶುರುವಾದದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಯಾವುದೋ ಒಂದು ಕಾಲ, ಒಂದು ಸುಮಾರು ಒಂದು ಗೊತ್ತಿಲ್ಲ ನನಗೆ, ಬಹುಶಃ ಜುಲೈ ತಿಂಗಳಲ್ಲೋ ಸೆಪ್ಟೆಂಬರ್ ತಿಂಗಳಲ್ಲೋ ಆಗೇನೋ ಮುಗೀತಾ ಬಂತು, ಆಗ ಬರೆದದ್ದು. ಅದು ಎರಡು ಸಾವಿರದ ಇಪ್ಪತ್ತ್ಮೂರು. ಇದು ಪುಸ್ತಕ ಅಚ್ಚಿಗೆ ಸಿದ್ಧ ಸಿದ್ಧತೆ ನಡೆಸುವ ಹೊತ್ತಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಬಂದಿತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಇಪ್ಪತ್ತೆರಡು ಜನವರಿ, ನಾನು ಒಂದು ಚೂರು ಅತಿಶಯೋಕ್ತಿ ಇಲ್ಲದೆ ಹೇಳ್ತೇನೆ, ತುಂಬ ಸಂಕಟಕ್ಕೆ ಒಳಗಾಗಿ, ತುಂಬ ಕಸಿವಿಸಿಯಾಗಿ, ತುಂಬ ಚಡಪಡಿಕೆಯಿಂದ ಆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರೆದ ಕವಿತೆನೇ ನನಗೆ ತುಂಬ ಸಂಕಟ ಆಗಿ ಆ ಪದ್ಯ ಇಲ್ಲ, ಇದಕ್ಕೆ ಇನ್ನೊಂದು ರೂ ಇದು ಏನೋ ಬೇರೆ ಆಗಬೇಕು ಅನ್ನೋ ಥರದ್ದಾಗಿ ಅದರ ಇನ್ನೊಂದು ರೂಪ ಕೊಟ್ಟೆ. ತಾನಾಯಿತು, ಆಯಿತು, ಆಗ ಬೇಕಾಗಿತ್ತು, ಇಲ್ಲದಿದ್ರೆ ನನಗೆ ಭಾಳ ಕಷ್ಟ ಆಗ್ತಿತ್ತು. ಅದಾದ ಆಗಿ ಒಂದು ಬ ಸುಮಾರು ಯಾವುದೋ ಒಂದು ಒಂದು ಹನ್ನೊಂದು ಗಂಟೆ, ಹನ್ನೆರಡು, ಹನ್ನೊಂದುವರೆ ಯಾವುದೋ ಆ ಹೊತ್ತಿಗೆ ಆಗಿ, ಆಮೇಲೆ ಮಧ್ಯಾಹ್ನದ ಹೊತ್ತಿಗೆ ಇಲ್ಲ, ಇದು ಅಲ್ಲಿಗೆ ನಿಲ್ಲಬಾರದು, ಇದಿಲ್ಲ ಇಷ್ಟಲ್ಲ, ಆವಾಗ ಏನೋ ಒಂದು ಆಕ್ರೋಶ, ಒಂದು ಆವೇಶ ಏನೋ ಆಗಿತ್ತು, ಇಲ್ಲ ಒಂದು ಸಮಾಧಾನ ಮಾಡ್ಕೋಬೇಕು ಅಂಥೇಳಿ ಇನ್ನೊಂದೇನೋ ಆಯಿತು. ಹಾಗೆ ಒಂದು ಕವಿತೆ, ಸಣ್ಣ ಕವಿತೆ, ಅದು ಮೂರು ಆಕೃತಿಗಳಿದ್ದಾವೆ. ಇಲ್ಲಿ ನಾವು ಚಿತ್ರಕಲೆಯನ್ನು ಅಭ್ಯಾಸ ಮಾಡಿದವರಿಗೆ ಅಥವಾ ಚಿತ್ರಕಲಾ ನೋಡುವ ಅಭ್ಯಾಸ ಇಟ್ಕೊಂಡಿರೋರಿಗೆ ಮತ್ತು ಶಿಲ್ಪಕಲೆಯನ್ನು, ಅದು ವಿಶೇಷವಾಗಿ ಆಧುನಿಕ ಶಿಲ್ಪಕಲೆಯನ್ನು ಮತ್ತು ಚಿತ್ರಕಲೆ ನೋಡಿದವರಿಗೆ, ನೀವು ನೋಡಿದರೆ ಪೇಂಟ್, ಇವನೇನೋ ಒಂದು ಉದಾಹರಣೆಗೆ ಇವಾಗ ಯಾವುದೋ ಒಂದು ಕುರ್ಚಿ ಅಂತ ಇಟ್ಕೊಳ್ಳಿ, ಟೇಬಲ್ ಅಂತ ಇಟ್ಕೊಳ್ಳಿ, ಹಾಂ, ಒಂದು ಸ್ಟಿಲ್ ಲೈಫ್ ಮಾಡ್ತಾರೆ, chair one, chair two, chair three ಅಂತ ಮೂರು ಪೇಂಟಿಂಗ್ ಹಾಕಿರ್ತಾರೆ. ಮೂರು ಒಂದೇ ರೀತಿ ಹೆಚ್ಚು ಕಮ್ಮಿ ಕಾಣ್ತದೆ, ಆದರೆ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಅವು ಬೇರೆ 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 ಶೇಡ್ಗಳು ಮಾಡ್ತದೆ, ಮತ್ತು ಅದರ ಆ್ಯಂಗಲ್ ಬದಲಾಗಿರುತ್ತೆ, ಅದಕ್ಕೇನೋ ಒಂದು ಅದು ಬಿಟ್ಕೊಡುವ ಅರ್ಥ ಬೇರೆ ಆಗಿರುತ್ತೆ. ಹೀಗೆ ತುಂಬ ಇದೆ, ದೊಡ್ಡ ದೊಡ್ಡ ಪೇಂಟರ್ಗಳದ್ದು ಇದೆಲ್ಲ ಒಂದು ವೇರಿಯೇಷನ್ ಇರುತ್ತೆ. ಹಾಗೆಯೇ ಸಂಗೀತದಲ್ಲೂ ಕೂಡ, ಸಂಗೀತದಲ್ಲಿ ನೀವೊಂದು ಯಾವುದೋ ಒಂದು ಕೃತಿಯನ್ನು ತಗೊಂಡ್ರೆ ಅದರ ವೇರಿಯೇಷನ್ಸ್ ಇರುತ್ತೆ. ನೀವು ಪಾಶ್ಚಾತ್ಯ ಸಂಗೀತದಲ್ಲೂ ಕೂಡ ವೇರಿಯೇಷನ್ಸ್ ಆನ್ ಅ ಥೀಮ್ ಅಂತ ಮಾಡ್ತಾರೆ. ಅಂದರೆ ಒಂದೇ ಬಗೆಯ ಸಂಗೀತ ಅದು, ಆದರೆ ವ್ಯತ್ಯಾಸ ಬೇರೆ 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 ಬೆಳೀತಾ ಹೋಗ್ತದೆ. ಸೊ ಹಾಗೂ ಈ ಕವಿತೆಯನ್ನು ತಗೊಳ್ಳೋಕೆ ಸಾಧ್ಯ ಇದೆ. ಯಾವ ಯಾವುದರಲ್ಲಿ? ಆಕೃತಿಯ ಮಟ್ಟದಲ್ಲಿ ಮತ್ತು ಅದರ ಭಾವದ ಮಟ್ಟದಲ್ಲಿ ಮತ್ತು ಅದರ ಒಳಗುದಿ, ಅದರ ಒಟ್ಟು ಭಾವಾರ್ಥದ ಮಟ್ಟದಲ್ಲಿ ಅದು ಅದು ಹೌದು, ಹಾಗೆ ಬೇರೆ ಬೇರೆ ಆಗಿದೆ. ಇಷ್ಟಿರಲಿ, ಓದ್ತೇನೆ. ಬೆರಳು ತೋರಿಸಿದಾಗ ಮೊದಲನೇದು, ಎರಡನೇದು ಮತ್ತು ಮೂರನೇದು ಆಕೃತಿ. ರಾಮಧಾನ್ಯ, ಪಾನಿಪುರಿ ಅಲ್ಲ ಕವಿತೆ, ಐಸ್ ಕ್ರೀಮು ಅಲ್ಲ, ಮುದ್ದೆ ಅದು ಕನಕನ ರಾಮಧಾನ್ಯದ ರೊಟ್ಟಿ ಮಾಡಿ ತಿರುವಿ ತಿರುವಿ ಅದನ್ನು ಉಂಡು ಉಣಿಸುವ ಮನಸ್ಸು ಅರಗಿಸಿಕೊಳ್ಳುವ ತಾಕತ್ತು ಬರಲಿ ನಮಗೆ ಇರಲಿ. ಪಾನಿಪುರಿ ಅಲ್ಲ ಕವಿತೆ, ಐಸ್ ಕ್ರೀಮು ಅಲ್ಲ, ಮುದ್ದೆ ಅದು ಕನಕನ ರಾಮಧಾನ್ಯದ ರೊಟ್ಟಿ ಮಾಡಿ ತಿರುವಿ ತಿರುವಿ ಅದನ್ನು ತಿರುವಿ ತಿರುವಿ ಅದನ್ನು ಉಂಡು ಉಣಿಸುವ ಮನಸ್ಸು ಅರಗಿಸಿಕೊಳ್ಳುವ ತಾಕತ್ತು ಬರಲಿ ನಮಗೆ ಇರಲಿ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎರಡನೇದು ರಾಗಿ. ಪಾನಿಪುರಿ ಅಲ್ಲ ಕವಿತೆ, ಐಸ್ ಕ್ರೀಮು ಅಲ್ಲ, ಕನಕನ ಧಾರಾಮಧಾನ್ಯ ಅಲ್ಲಲ್ಲಲ್ಲಲ್ಲ, ರಾಗಿ ರಾಗಿಯದ್ದದು ಮುದ್ದೆ ರೊಟ್ಟಿ ಮಾಡಿ ತಿರುವಿ ತಿರುವಿ ಮಾಡಿ ಅದನ್ನು ಉಂಡು ಉಣಿಸುವ ಮನಸ್ಸು, ಅರಗಿಸಿಕೊಳ್ಳುವ ತಾಕತ್ತು ಬರಲಿ ನಮಗೆ ಇರಲಿ. ರಾಗಿ. ಮೂರನೇ, ಅದೋ ಇದೋ ಏನೆಂದರು ಪಾನಿಪುರಿ ಅಲ್ಲ ಕವಿತೆ, ಐಸ್ ಕ್ರೀಮು ಅಲ್ಲ, ರಾಗಿ ರಾಗಿಯದ್ದೆನ್ನಿ, ಕನಕನ ಆ ಧಾನ್ಯದ್ದೆನ್ನಿ, ಮುದ್ದೆ ಅದು ರೊಟ್ಟಿ ಮಾಡಿ ತಿರುವಿ ತಿರುವಿ ಅದನ್ನುಂಡು ಉಣಿಸುವ ಮನಸ್ಸು, ಅರಗಿಸಿಕೊಳ್ಳುವ ತಾಕತ್ತು ಬರಲಿ ನಮಗೆ ಇರಲಿ. ಅದೋ ಇದೋ ಏನೆಂದರೂ ಪಾನಿಪುರಿ ಅಲ್ಲ ಕವಿತೆ, ಐಸ್ ಕ್ರೀಮು ಅಲ್ಲ, ರಾಗಿ ರಾಗಿಯದ್ದೆನ್ನೇ, ಕನಕನ ರಾಮಧಾನ್ಯದ್ದೆನ್ನೇ, ಮುದ್ದೆ ಅದು ರೊಟ್ಟಿ ಮಾಡಿ ತಿರುವಿ ತಿರುವಿ ಅದನ್ನುಂಡು ಉಣಿಸುವ ಮನಸ್ಸು, ಅರಗಿಸಿಕೊಳ್ಳುವ ತಾಕತ್ತು ಬರಲಿ ನಮಗೆ ಇರಲಿ. ಎರಡನೇದು, ಈ ಸಂಕಲನದ ಎರಡನೇ ಪದ್ಯ. ಇವೆರಡು ಮುಖ್ಯ ಆದ್ರಿಂದ ಅದನ್ನು ಮುಂದಕ್ಕಿಡ್ತೇನೆ. ಅದು ಒಟ್ಟು ಒಂದು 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 ಪರಿಪ್ರೇಕ್ಷ್ಯವನ್ನು ಕೊಡ್ತದೆ, ಒಂದು ಕಾವ್ಯದ ಬಗ್ಗೆ ಇರುವ ಒಂದು ಏನಂತ ಹೇಳೋದು, ಉಪಾಸನೆಯ ಒಂದು ಶ್ರದ್ಧೆಯನ್ನು ಅಂತ ಇಟ್ಕೊಳ್ತೇನೆ. ಸರಸ್ವತಿಯ ಪಲುಕು, ಸರಸ್ವತಿಯ ಪಲುಕು. ಇಂದು ಕಾವ್ಯದ ಓದೋ ಪುಟ ನೋಟ ಕಣ್ಣೋಟದ ಸಿಕ್ಕು ಸಿಕ್ಕು, ಹೊಲಿದ ತುಟಿ ತೆಪ್ಪನೆ ನಾಲಗೆ ಸೊಲ್ಲಿಲ್ಲ ಸುಯಿಲಿಲ್ಲ, ಬಂದಿ ಸಿರಿವಾಣಿಯಲ್ಲಿ ಮೂಕಿ. ಹರಿಯದೋ ರಸ ಇಲ್ಲಿ ಊಟೆ ಉಕ್ಕಿದರೂ ಹರಿಯದು. ಇಂದು ಕಾವ್ಯದ ಓದೋ ಪುಟ ನೋಟ ಕಣ್ಣೋಟದ ಸಿಕ್ಕು ಸಿಕ್ಕು, ಹೊಲಿದ ತುಟಿ ತೆಪ್ಪನೆ ನಾಲಗೆ ಸೊಲ್ಲಿಲ್ಲ ಸುಯಿಲಿಲ್ಲ, ಬಂದಿ ಸಿರಿವಾಣಿ ಇಲ್ಲಿ ಮೂಕಿ. ಹರಿಯದೋ ರಸ ಇಲ್ಲಿ ಊಟೆ ಉಕ್ಕಿದರೂ ಹರಿಯದು. ಪಲುಕಿಸಬೇಕು ಸರಸ್ವತಿಯ ಬಿಡುಗೊಳಿಸಬೇಕು, ನಾವು ಬಿಡುವುಗೊಳ್ಳಬೇಕಲ್ಲ. ಪಲುಕಿಸಬೇಕು ಸರಸ್ವತಿಯ ಬಿಡುಗೊಳಿಸಬೇಕು, ನಾವು ಬಿಡುವುಗೊಳ್ಳಬೇಕಲ್ಲ. ಅದಕ್ಕಾಗಿ ತುಟಿ ತೆರೆಯಬೇಕಾಡಿಸಬೇಕು, ನಾಲಗೆ ಬಗೆಗೊಂಡು ಓದುತ್ತ ಹೊರಳಿಸಬೇಕು, ಸುಯಿಲು ಸೊಲ್ಲಾಗಿ ರಸ ಸೂಸಬೇಕು. ಅದಕ್ಕೆಂದೇ ರಸದ ಕುಲುಮೆಯಲ್ಲಿ ಹದ ಬೇಯುತ್ತಲಿರಬೇಕು. ಯಾಕೆ, ಏನು, ಹೇಗೆ ಹಿಗ್ಗುತ್ತ ಕಂಡುಕೊಳ್ಳುತ್ತ ಆಗುತ್ತ.
ಅದಕ್ಕೆಂದೇ ರಸದ ಕುಲುಮೆಯಲ್ಲಿ ಹದ ಬೇಯುತ್ತಲಿರಬೇಕು. ಯಾಕೆ, ಏನು, ಹೇಗೆ ಹಿಗ್ಗುತ್ತ ಕಂಡುಕೊಳ್ಳುತ್ತ ಆಗುತ್ತ. ತತ್ವ ಜಿಜ್ಞಾಸೆಯಲ್ಲಿ ಒಂದು ಮಾತು ಇದೆ, ಬೀಯಿಂಗ್ ಅಲ್ಲ ಬಿಕಮಿಂಗ್, ಇರುವಿಕೆ ಅಲ್ಲ ಆಗುವಿಕೆ ದೊಡ್ಡ ತತ್ವ. ಇರುವಿಕೆ ಅಂತಂದ್ರೆ ಆಗುವಿಕೆ. ನಿನ್ನ ಕಣ್ಣುಗಳಲ್ಲಿ ನಿನ್ನ ಕಣ್ಣುಗಳಲ್ಲಿ ದುಃಖದ ದಾಡೆಗಳ ಆಳ ಕಡಿತದ ಗುರುತಿದೆ, ತಳವಿಲ್ಲದ ತಳಮಳದ ಪಾತಾಳದ ಕಪ್ಪು ಹೊಳಪಿದೆ, ದಿಕ್ಕೆಟ್ಟ ಧೂಮಕೇತ ದುರಿಬಾಲದ ತುದಿಯಿದೆ. ನಿನ್ನ ಕಣ್ಣುಗಳಲ್ಲಿ ಕೊನೆ ಮೊದಲೇ ಇಲ್ಲದ ಮೂಕ ಸಾಗರದ ಮೊರೆತ ಇದೆ, ಧುಮ್ಮಿಕ್ಕುವ ಭವ ತೊರೆಗಳ ಆಕಸ್ಮಿಕ ಸುಳಿಯಿದೆ, ಸರಿರಾತ್ರಿ ಮಹಾನಗರದ ಸದ್ದಿಲ್ಲದ ಸನ್ನಿಯಿದೆ. ನಿನ್ನ ಕಣ್ಣುಗಳಲ್ಲಿ ಎಲೆಯುದುರಿದ ರೆಂಬೆಗಳ ಬಿರುಗಾಳಿಯ ಊಳಿದೆ, ನಟ್ಟಿರುಳ ನಡುಬಾನಲಿ ಗರಿ ಕಡಿದ ಕಳಹಂಸೆಯ ಬೀಳಿದೆ, ಉಗಿಬಂಡಿಯ ಉಗ್ಗಾಲಿಯ ಸ್ಟಾಪಿಲ್ಲದ ಹುಯ್ಯಲಿದೆ. ನಿನ್ನ ಕಣ್ಣುಗಳಲ್ಲಿ ನಿರ್ವಯಲಿಗೆ ಒಳಚಾಚಿದ ಕಂಗಾಣದ ಹಳಿಯಿದೆ. ನಿನ್ನ ಕಣ್ಣುಗಳಲ್ಲಿ ಈ ಮೂಜಗದ ಅಳಲ ಕಲ್ಲೋಲ ಕಂಡು, ಈ ನಿನ್ನ ಕಣ್ಣುಗಳಲ್ಲಿ ಈ ಮೂಜಗದ ಅಳಲ ಕಲ್ಲೋಲ ತುಂಬಿ ಕಾಣಲಾರೆ ನೀ ಕಾಣೆ, ಕಾಣಲಾರೆ ನಾ ಬಲ್ಲೆ. ನಿನ್ನ ಕಣ್ಣುಗಳಲ್ಲಿ ಈ ಮೂಜಗದ ಅಳಲ ಕಲ್ಲೋಲ ಕಂಡು ನಿನಗಾಗಿ ಹೇಗೆ ಎಷ್ಟೊಂದು ಕಂಗೆಟ್ಟಿರುವೆನೆಂದು. ಎರಡು ಉಗಿಬಂಡಿಯ ಉಗ್ಗಾಲಿಯ, ಉಕ್ಕಿನ ಗಾಲಿ ಉಗ್ಗಾಲಿ, ಉಗಿಬಂಡಿ ರೈಲ್ವೆ ಇಂಜಿನ್, ಉಗಿಬಂಡಿಯ ಉಗ್ಗಾಲಿಯ ಸ್ಟಾಪ್ ಇಲ್ಲದ ಹುಯ್ಯಲಿದೆ. ನಿರ್ವಯಲು, ಬಯಲು ಬಯಲಿಗೆ ಸೇರಿ ನಿರ್ವಯಲು. ಅದು ವಚನಕಾರರಲ್ಲಿ ಸೂಚನದಲ್ಲಿ ಬರುವುದು. ಬಯಲು ಬಯಲಿಗೆ ಸೇರಿ, ಬಯಲು ಜೀವಾತ್ಮ ಪರಮಾತ್ಮ ಅಂತ ಇಟ್ಟುಕೊಂಡ್ರೆ ಒಂದು ಇನ್ನೊಂದರಲ್ಲಿ ಸೇರುವುದು, ಈ ಬಯಲು ಆ ಬಯಲು, ಅದು ಸೇರಿ ಅದು ಮಾತಿಗೆ ಮೀರಿದ, ಅಳವಿಗೆ ಸಿಕ್ಕದ, ವರ್ಣಿಸಲು ಬಾರದ ನಿರ್ವಯಲಾಗುತ್ತದೆ. ಬಯಲು ಬಯಲು ಸೇರಿ ಬಯಲು ಇಲ್ಲವಾಗುತ್ತದೆ, ಆ ಬಯಲು ಕೂಡ ಇಲ್ಲವಾಗುತ್ತದೆ, ಅದು ನಿರ್ವಯಲು.
ಆ ಸ್ಥಿತಿಗೆ ಹೋಗೋದು ಅದು. ಅದರಿಂದ ಅದು ಒಂದು ರೀತಿಯ ನಿರ್ವಾಣ. ಅದು ನಿರ್ವಾಣ ಅನ್ನುವಾಗ ಅದು ಡಿಸಪಿಯರ್ಡ್, ಇದು ಶೂನ್ಯ. ಸೊ ಆ ನಿರ್ವಯಲು ಅಂತ ನಿನ್ನ ಕಣ್ಣುಗಳಲ್ಲಿ ದುಃಖದ ದಾಡೆಗಳ ಆಳಕಡಿತದ ಗುರುತಿದೆ, ತಳವಿಲ್ಲದ ತಳಮಳದ ಪಾತಾಳದ ಕಪ್ಪು ಹೊಳಪಿದೆ, ದಿಕ್ಕೆಟ್ಟ ಧೂಮಕೇತ ದುರಿಬಾರದ ತುದಿಯಿದೆ. ನಿನ್ನ ಕಣ್ಣುಗಳಲ್ಲಿ ಕೊನೆ ಮೊದಲೇ ಇಲ್ಲದ ಮೂಕ ಸಾಗರದ ಮೊರೆತ ಇದೆ, ದುಮ್ಮಿಕ್ಕುವ ಭರ ಭವ ತೊರೆಗಳ ಆಕಸ್ಮಿಕ ಸುಳಿಯಿದೆ, ಸರಿರಾತ್ರಿಯ ಮಹಾನಗರದ ಸದ್ದಿಲ್ಲದ ಸನ್ನಿಯಿದೆ. ನಿನ್ನ ಕಣ್ಣುಗಳಲ್ಲಿ ಎಲೆಯುದುರಿದ ರೆಂಬೆಗಳ ಬಿರುಗಾಳಿಯ ಊಳಿದೆ, ನಟ್ಟಿರುಳ ನಡುಬಾನಲಿ ಗರಿ ಕಡಿದ ಕಳಹಂಸೆಯ ಬೀಳಿದೆ, ಉಗಿಬಂಡಿಯ ಉಗ್ಗಾಲಿಯ ಸ್ಟಾಪಿಲ್ಲದ ಹುಯ್ಯಲಿದೆ. ನಿನ್ನ ಕಣ್ಣುಗಳಲ್ಲಿ ನಿರ್ವಯಲಿಗೆ ಒಳಚಾಚಿದ ಕಂಗಾಣದ ಹಳಿಯಿದೆ. ನಿನ್ನ ಕಣ್ಣುಗಳಲ್ಲಿ ಈ ಮೂಜಗದ ಅಳಲ ಕಲ್ಲೋಲ ತುಂಬಿ ಕಾಣಲಾರೆ ನೀ ಕಾಣೆ ಕಾಣಲಾರೆ ನಾ ಬಲ್ಲೆ. ನಿನ್ನ ಕಣ್ಣುಗಳಲ್ಲಿ ಈ ಮೂಜಗದ ಅಳಲ ಕಲ್ಲೋಲ ಕಂಡು ನಿನಗಾಗಿ ಹೇಗೆ ಎಷ್ಟೊಂದು ಕಂಗೆಟ್ಟಿರುವೆನೆಂದು. ಒಂದು ಎರಡು ಸಣ್ಣ ನಿವೇದನೆ ಇದನ್ನು ಮುಂದುವರಿಯೋದಕ್ಕೆ ಮುಂಚೆ. ಒಂದು ಕಾರಣ, ಈ ಥರದ ಒಂದು ಪ್ರವಾಸವನ್ನು ನಿನ್ನೆ ಮೈಸೂರು, ಇವತ್ತು ಬೆಳಗ್ಗೆ ಮಂಗಳೂರು, ಇವತ್ತು ಇಲ್ಲಿ ಕಾವ್ಯವನ್ನು ಹೀಗೆ ಒಂದು ಕೂಟಗಳಲ್ಲಿ ನಾಲ್ಕು ಜನ ಸೇರಿ ಅಥವಾ ಹೀಗೆ ಇವತ್ತೊಂದು ಮೂವತ್ತು ಜನ ಸೇರಿ ಓದಿಕೊಳ್ಳುವ ಪರಿಪಾಠ ಹೊರಟು ಹೋಗಿದೆ. ಮೇಷ್ಟ್ರು ಕಿರಣ್ ಮೇಷ್ಟ್ರ ವಿಷಯ ಹೇಳಿದ್ರು. ನಾವು ಕಲಾಮಂಡಲ ಅಂತ, ಮೇಷ್ಟ್ರು ಕಾವ್ಯಮಂಡಲ ಅಂತ ಮಾಡಿದ್ರು ಅರು ಎಂಬತ್ತರ ದಶಕದಲ್ಲಿ. ಆವಾಗ ನಾನು ಅದರ ಕಾಯಂ ಸದಸ್ಯ. ನಾವೆಲ್ಲ ಕಾಗದಗಳನ್ನು ಕಳಿಸೋದು ಜನರಿಗೆ, ತಿಂಗಳಿಗೆ ಎರಡು ಬಾರಿ ಭೇಟಿ, ಕಾವ್ಯ ಮತ್ತು ಗೋಷ್ಠಿಗಳು, ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಇಬ್ಬರು ಮೂವರು ನಾಲ್ಕು ಜನನೋ ಎಲ್ಲೋ ಹೋಟ್ಲಲ್ಲಿ ಕೂತು ಕಾವ್ಯವನ್ನು ಚರ್ಚೆ ಮಾಡೋದು, ಓದೋದು, ಒಟ್ಟಿಗೆ ಓದೋದು, ಓದಿದ್ದನ್ನು ಚರ್ಚಿಸೋದು ಮತ್ತು ಸವಿಯೋದು, ಅದು ನನಗೆ ತಿಳಿದ ಮಟ್ಟಿಗೆ ಬಹಳ ಕಮ್ಮಿ ಆಗಿದೆ. ಆಮೇಲೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಳ್ಳೋದು. ಹಾಗಾಗಿ ಇಲ್ಲ, ಇದು ಕಾವ್ಯ ಮುಟ್ಟಬೇಕು, ಬರೆದು ಏನು ಪ್ರಯೋಜನ, ಮತ್ತು ಓದಬೇಕು, ಓದಿ ಇದನ್ನು ಹೇಗೆ ನಾವು ಓದಿಕೊಳ್ಳಬಹುದು ಅನ್ನೋದನ್ನು ತೋರಿಸ್ಬೇಕು. ಇದು ಒಂದೇ ಬಗೆಯ ಓದಲ್ಲ, ಮತ್ತೊಂದು ಬಗೆಯ ಓದಿದ್ರೆ ಇದನ್ನು ಒಂದು ಓದಬೇಕು ಅನ್ನೋ ಥರದ್ದು ಇದ್ದಿತ್ತು. ಹಾಗಾಗಿ ಇದು ಅದು ಒಂದು ಕಾರಣ. ಈಗ ಈ ಥರದ ಒಂದು ಕವಿತೆ ಬಹುಶಃ ಮೇಲ್ನೋಟಕ್ಕೆ ಒಂದು ಪ್ರೇಮ ಕವಿತೆ, ಒಂದು ಪ್ರೇಮದ ಆಕರ್ಷಣಕ್ಕೆ ಒಳಗಾಗಿ ಒಬ್ಬ ಗಂಡು ಒಬ್ಬ ಹೆಣ್ಣಿಗೆ ಹೇಳುವುದು ಅಥವಾ ಒಬ್ಬ ಹೆಣ್ಣು ಗಂಡಿಗೆ ಹೇಳುವುದು, ಈ ಥರದ್ದು ಒಂದು ಸಾಧ್ಯತೆ ಇದೆ. ಇದು ನಿನ್ನ ಕಣ್ಣುಗಳಲ್ಲಿ ಹೀಗಿದೆ ಹೀಗಿದೆ ಹೀಗಿದೆ, ಹಾಗಾಗಿ ನಾನು ನಿನಗೆ ಒಲಿದಿದ್ದೇನೆ, ನಿನ್ನ ಕಣ್ಣುಗಳಲ್ಲಿ ಎಷ್ಟು ದುಃಖ ಇದೆ ಅಂದರೆ ನಿನ್ನ ಜೊತೆಗೆ ನಾನು ಇರಬೇಕು, ನಿನ್ನ ಸಂಕಟವನ್ನು ಹೋಗಲಾಡಿಸಬೇಕು ಅಂತ ನನಗೆ ಇದು ಒಂದು ಸಾಧ್ಯತೆ, ಇಲ್ಲ ಅಂತಲ್ಲ, ಇದೆ. ಆದರೆ ಒಂದು ಕವಿ ಇದು ಅದರಲ್ಲಿ ಆ ಥರದ್ದು ಒಂದೇ ಅಷ್ಟೇ ಹೇಳಿದ್ರೆ ಅದು ಯಾಕೆಂದರೆ ಒಂದು ಕವಿತೆ ಅದು ಇದೆ ಕಣ್ಣು ಮುಂದೆ, ಆದರೆ ಇನ್ನೊಂದು ವ್ಯಾಪ್ತಿಯನ್ನು ಪಡ್ಕೊಳ್ಳುತ್ತೆ ಇದು ನನಗನ್ಸುತ್ತೆ.
ಈಗ ಬೆಳಿಗ್ಗೆ ಅಲ್ಲಿ ನಾನು ಅಲೋಷಿಯಸ್ ಕಾಲೇಜಿನಲ್ಲಿ ಈ ಮಾತನ್ನು ಹೇಳಿದೆ. ಅಲ್ಲಿ ತಾನೇ ತಾನಾಗಿ ಬಂತದು, ಸದ್ಯೋಜಾತವಾಗಿ ಬಂತು. ಅದು ನನಗೆ ಬಹುಶಃ ಒಪ್ತದೆ ಅನ್ನಿಸ್ತು, ಅದರಿಂದ ಅದನ್ನು ಇಲ್ಲಿ ಹೇಳ್ತೇನೆ. ಏನಂದರೆ, ಈಗ ಬಹುಶಃ ಉಡುಪಿಯಲ್ಲೂ ಮತ್ತು ಬೇರೆ ಎಲ್ಲ ಊರುಗಳಲ್ಲಿ ವಲಸೆ ಬಂದ ಕಾರ್ಮಿಕರು ಎಷ್ಟು ಜನ ಇದ್ದಾರೆ? ಉತ್ತರ ಭಾರತದಿಂದ, ಮಣಿಪುರಿಂದ, ಬಿಹಾರದಿಂದ, ನೇಪಾಳದಿಂದ. ನೇಪಾಳದಲ್ಲಿ ಮೊದಲು ಯಾರೋ ನಾಲ್ಕು ಜನ ಗೂರ್ಖಾಗಳಿರೋರು. ಈಗ ಮನೆ ಮನೆಯಲ್ಲಿ ಕೆಲಸ ಮಾಡೋರು ಗೂರ್ಖಾ ಹೆಣ್ಣು ಮಕ್ಕಳಾಗಿದೆ. ಅಂದರೆ ಈ ನೇಪಾಳಿ ಹೆಣ್ಮಕ್ಳಿದ್ದಾರೆ, ಮನೆ ಕೆಲಸ ಮಾಡುವವರು, ಅಂಗಡಿಗಳಲ್ಲಿರುವವರು, ಮತ್ತು ಎಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ಬೆಂಗಳೂರಿನಂಥ ಊರಿನಲ್ಲಿ ಹತ್ತಾರು ಲಕ್ಷ ಜನ ಇದ್ದಾರೆ. ಇನ್ನು ಬಹುಶಃ ಮಂಗಳೂರಿನಲ್ಲೂ ಇದ್ದಾರೆ. ಆಮೇಲೆ ಈ ಇದು ಬಹುಶಃ ಇಲ್ಲೂ ಉಡುಪಿಯಲ್ಲೂ ಈ ಸ್ವಿಗ್ಗಿ ಝೊಮ್ಯಾಟೊ ಅನ್ನೋದು ಹೇಳಿದ್ರ, ನಾನು ಯಾವತ್ತೂ ಅದು ಮಾಡಿಲ್ಲ, ಅದು ಬರ್ತಲ್ಲ ಮನೆಗೆ ಬಂದು ಕೊಟ್ಟು ಹೋಗ್ತಾನೆ. ಆ ಬಂದು ಕೊಡ್ತಾನಲ್ಲ ಹುಡುಗ, ಅವನ ಕಣ್ಣಲ್ಲಿ ಏನಿದೆ? ಅವನಿಗೆ ಇಷ್ಟವಾಗುವ ಕೆಲಸವ? ಅವನ ಘನತೆಗೆ ಲಾಯಕ್ಕಾದ ಕೆಲಸವ ಅದು? ಅವನು ಬಹುಶಃ ಬಿ ಸಿ ಎ ಮಾಡಿರ್ತಾನೆ, ಬಿ ಎಸ್ ಸಿ ಮಾಡಿರ್ತಾನೆ, ಬಿ ಕಾಮ್ ಮಾಡಿರ್ತಾನೆ, ಅದು ಏನೋ ಮಾಡಿರ್ತಾನೆ, ಇಂಜಿನಿಯರಿಂಗ್ ಮಾಡ್ಕೊಂಡವರು ಇದ್ದಾರೆ. ಉದ್ಯೋಗ ಇಲ್ಲ, ನಮ್ಮನ್ನು ಆಳುವವರು ಇಲ್ಲ, ಉದ್ಯೋಗ ಸೃಷ್ಟಿ ಮಾಡಿಬಿಟ್ಟಿದ್ದೀವಿ, ಸೆಲ್ಫ್ ಎಂಪ್ಲಾಯ್ಡ್ ಅಂತ. ಅದು ಎಂಪ್ಲಾಯ್ಮೆಂಟ್. ಅದು ನನಗೆ ಎದ್ದು ನಾಲ್ಕು ಹೆಜ್ಜೆ ನಡೀಲಿಕ್ಕೆ ಆಗದಷ್ಟು ಸೋಮಾರಿತನ, ನಾನು ಇಲ್ಲಿ ನಿಂತು ಆರ್ಡರ್ ಮಾಡ್ತೇನೆ, ಅವನು ಬಂದು ನನಗೆ ಬೇಕಾದ ಊಟನೋ ತಿಂಡಿನೋ ಇಡ್ಲಿನೋ ಹಾಕಿ ಕೊಟ್ಟು ಹೋಗ್ತಾನೆ. ಅವನಿಗೆ ಹೇಗಾಗಿರ್ಬೋದು ಅವನ ವ್ಯಕ್ತಿತ್ವ? ಅಲ್ಲಿ ಎರಡು ಸಾವಿರ ಕಿಲೋಮೀಟರ್ ಬಂದವರು, ಅದು ಬಾಂಗ್ಲಾದೇಶದಿಂದ ಬಂದವರಾಗಿರ್ಬೋದು, ರೋಹಿಂಗ್ಯಾದವರಾಗಿರ್ಬೋದು, ಯುರೋಪಿಗೆ ವಲಸೆ ಹೋಗ್ತಿರುವಂಥ ಲಕ್ಷಾಂತರ ಜನ ಲ್ಯಾಟಿನ್ ಅಮೆರಿಕನ್ ಇವರಿರ್ಬೋದು, ಮಧ್ಯಪ್ರಾಚ್ಯದಿಂದ ಹೋಗ್ತಿರೋರಾಗಿರ್ಬೋದು. ಏನಿದೆ ಅವರ ಕಣ್ಣಲ್ಲಿ? ಹಾಗೆ ಆ ಥರದ್ದು ಹಲವು ಇರ್ತವೆ. ಆ ಏನಿರ್ತದೆ? ಬಂದು ಕೊಡುವ ಹುಡುಗನ ಒಂದ್ಸಲ ಕಣ್ಣಲ್ಲಿ ಏನಿದೆ ಅದು? ಅದು ಆಗಬಹುದು. ಹ್ಮ್. ಮತ್ತೊಂದು ಪದ್ಯ, ಹಾಂ, ಸೂರ್ಯಶೋಧ. ಮತ್ತು ಇಲ್ಲಿ ಈ ಸಂಕಲನದಲ್ಲಿರುವ ಹೆಚ್ಚು ಕಮ್ಮಿ ಎಲ್ಲ ಪದ್ಯಗಳು ಕನ್ನಡದ ಪ್ರಜಾವಾಣಿಯಿಂದ ಶುರು ಮಾಡಿಕೊಂಡು ವಿಶೇಷಾಂಕ, ದೀಪಾವಳಿ ವಿಶೇಷಾಂಕ ಎರಡು ಸಲ, ಮತ್ತು ರುಜುವಾತುವಿಂದ ಶುರು ಮಾಡಿ ಬೇರೆ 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 ಪತ್ರಿಕೆಗಳಲ್ಲಿ, ಸಾಹಿತ್ಯ ಪತ್ರಿಕೆಗಳಲ್ಲಿ ಅದು ಸಲ ಈ ಈ ಓದ್ತಿರೋ ಪದ್ಯಗಳನ್ನು ಸೇರಿದೆ. ಸೂರ್ಯಶೋಧ. ಇಲ್ಲಿ ಒಂದು ಮಾತು ಬರುತ್ತೆ, ಹೊಗರು. ಹೊಗರು ಅಂದರೆ ಪ್ರಕಾಶ. ಆಮೇಲೆ ಹಾಂ ಬಹುಶಃ ಅದೊಂದೇ ಸ್ವಲ್ಪ ಕಠಿಣ ಪದ ಅಂತ ಹೇಳ್ಬೋದು.
ಹತ್ತು ಜನ ಸೂರ್ಯನನ್ನು ಹಿಡಿಯ ಹೊರಟರು. ಹತ್ತು ಜನ ಸೂರ್ಯನನ್ನು ಹಿಡಿಯ ಹೊರಟರು. ಹೊತ್ತು ತಂದು ಹೊತ್ತು ತಂದು ಎಲ್ಲೆಲ್ಲೂ ಬೆಳಕು ಹೊಳೆಯ ಹರಿಸಲೆಂದು ಆ ಮೂಲ ಬೆಳಕು ಕಡಲನ್ನೇ ತರಲು ಹೊರಟರು. ಹತ್ತು ಜನ ಬೆಳಕು ಕಡಲು. ಅವನ ಹೊಗರು ಕಣ್ಣ ತುಂಬಿ ಎದೆದುಂಬಿ ಮೊರೆದು ಮೊರೆದು ಹತ್ತು ಮೈ ಒಂದೇ ಮನ ಮೈತ್ರಿ ಮಂತ್ರ ಪಠಿಸಿ ನಂಬಿ ಕೈಗೆ ಕೈ ಚಾಚಿ ಹಿಡಿದು ಕತ್ತಲೆಯ ಘಟ್ಟವನ್ನು ಮೆಟ್ಟ ಹೊರಟರು. ಹತ್ತು ಜನ ಹತ್ತು ಮೈ ಒಂದೇ ಮನ ಬೆಳಕು ಕಡಲು. ಮೆಟ್ಟಿಲೇಳು ಮೆಟ್ಟಲಿಲ್ಲ, ಮೆಟ್ಟಿಲೇಳು ಮೆಟ್ಟಲಿಲ್ಲ, ಅಗೋ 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 ಅಗೋ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಮಿರ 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 ಮಿರುಗುತ ಕರಿ ಹೋರಿಘಟ್ಟ ಗುಮ್ಮುತ ಮರಿ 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 ಸೂರ್ಯರಂಥ ಮಿಣುಕು ಮಿಣುಕು ಹಾರುತ್ತಿದ್ದುದು. ಹತ್ತು ದಿಕ್ಕು ನೂರು ಮಿಣುಕು, ಕಣ್ಣು ಮೀನ ಮಿಣುಕು ಕೊಕ್ಕೆ ಕಸಿದೊಯ್ದು. ಹತ್ತು ಜನ ಹತ್ತು ಮೈ ಹತ್ತು ಮನ ಹತ್ತು ದಿಕ್ಕು ನೂರು ಮಿಣುಕು. ಕಣ್ಣು ಮೀನೆದೆ ನದಿಯನೂ ಎಳೆದೊಯ್ಯಿತು, ಕಣ್ಣು ಮೀನೆದೆ ನದಿಯನೂ ಎಳೆದೊಯ್ಯಿತು. ಮೂಲ ಮಂತ್ರದ ನೆನಪು ಎಗರಿ ಹೋಯಿತು, ನಂಬಿಕೆಯ ಕೊರಳು ಹಿಸುಕಿ ಕೈಯ ಕೆಳೆಯು ತಪ್ಪಿತು. ಬೊಗಸೆ ಮಿಣುಕು ಬೆನ್ನು ಹತ್ತಿ ಮೂಲ ಬೆಳಕು ಕಡಲಿಗೆ ಕುರುಡಾದರು. ಮಿರ ಮಿರ ಮರಿ ಬೆಳಕು ಮಾಯೆ ಸೆಳೆದ ಗವಿಯ ಹೊಕ್ಕರು. ಹತ್ತು ಜನ ಕುರುಡರು, ಹತ್ತು ಮೈ ಹತ್ತು ಮನ ಹತ್ತು ದಿಕ್ಕು ಹತ್ತು ಗವಿ ನೂರು ಮಿಣುಕು. ಮೂಲ ಬೆಳಕು ಕಡಲು ಎಲ್ಲೋ ಮೊರೆಯುತ್ತಿರುವುದು, ಮೊರೆಯುತ್ತಿರುವುದು, ಮೂಲ ಬೆಳಕು ಕಡಲು ಎಲ್ಲೋ ಮೊರೆಯುತ್ತಿರುವುದು.